ಇತ್ತೀಚೆಗೆ ಭೂಮಿಯ ಬೆಲೆಯು ಗಗನ ಮುಟ್ಟುತ್ತಿದ್ದು, ಜಮೀನುಗಳ ಬೆಲೆ ಊಹಿಸಲಾಗದಷ್ಟು ಹೆಚ್ಚಾಗ್ತಾ ಇವೆ. ಈಗಂತೂ ಪ್ರತಿ ಎಕರೆ ಜಮೀನಿಗೆ ಕೋಟಿ ಕೋಟಿ ಬೆಲೆ ಬಾಳ್ತಾ ಇವೆ. ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ಎಲ್ಲ ಮಹಿಳೆಯರಿಗೆ ಕಾನೂನಿನ ಅರಿವು ಮೂಡ್ತಾ ಇರೋದ್ರಿಂದ ಹಾಗೂ ಜಮೀನು ಮತ್ತು ಆಸ್ತಿಗಳ ಬೆಲೆ ಹೆಚ್ಚಾಗ್ತಾ ಇರೋದ್ರಿಂದ ಗಂಡು ಮಕ್ಕಳಷ್ಟೇ ಸಮಾನ ಹಕ್ಕು ಮಹಿಳೆಯರಿಗೂ ಇರುವ ಕಾರಣಕ್ಕಾಗಿ ಆಸ್ತಿಯಲ್ಲಿ ಪಾಲು ಕೇಳಿ ಪಡೆಯುತ್ತಿರುವುದು ಇತ್ತೀಚೆಗೆ ಸಾಮಾನ್ಯವಾಗಿ ಬಿಟ್ಟಿದೆ. ಆದರೆ ಎಲ್ಲ ಮಹಿಳೆಯರು ಈ ನಿಯಮಗಳನ್ನ ತಿಳಿದುಕೊಳ್ಳುವುದು ಕಡ್ಡಾಯವಾಗಿದೆ. ಈ ಏಳು ನಿಯಮಗಳ ಪ್ರಕಾರ ಮಗಳಿಗೆ ತಂದೆ ಆಸ್ತಿಯಲ್ಲಿ ಹಕ್ಕಿಲ್ಲ. ಹೌದು, ಒಂದು ವೇಳೆ ನೀವು ಸಿವಿಲ್ ಕೋರ್ಟ್ ಅಥವಾ ಸುಪ್ರೀಂ ಕೋರ್ಟಿಗೂ ಕೂಡ ಕೇಸ್ ದಾಖಲಿಸಿದ್ರೂ ಕೂಡ ನಿಮಗೆ ಆಸ್ತಿಯಲ್ಲಿ ಯಾವುದೇ ಪಾಲು ಸಿಗಲ್ಲ. ಕೇವಲ ತಂದೆ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಂತೆ ಸಮಾನ ಪಾಲು ಸಿಗುತ್ತದೆ ಎನ್ನುವ ಬಗ್ಗೆ ಇಷ್ಟಕ್ಕೆ ಸೀಮಿತವಾಗಿ ತಿಳಿದುಕೊಂಡಿರೋ ಸಾಕಷ್ಟು ಮಹಿಳೆಯರು ಇದ್ದಾರೆ. ಆದರೆ ಕಾನೂನಿನ ಸಂಪೂರ್ಣ ಅರಿವು ಇಲ್ಲದೆ ಅನೇಕ ಬಾರಿ ಕೋರ್ಟು ಕಚೇರಿ ಕೇಸ್ ದಾಖಲಿಸಿ ಅನೇಕ ಮಹಿಳೆಯರು ದುಡ್ಡು ಹಾಳು ಮಾಡಿಕೊಂಡು ವಕೀಲರನ್ನ ಇಟ್ಟು ಸಾಕಷ್ಟು ಹಣ ಸುರಿದು ಕೊನೆಗೆ ಯಾವುದೇ ಆಸ್ತಿ ಸಿಗದೆ ಇತ್ತ ಸಂಬಂಧವನ್ನ ಹಾಳು ಮಾಡಿಕೊಂಡು ಆಸ್ತಿಯು ಕೂಡ ಸಿಗದೆ ಪರದಾಡುವಂತಹ ಸ್ಥಿತಿ ಮಹಿಳೆಯರಿಗೆ ಆಗಿದೆ. ಆದರೆ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ನಿಯಮಗಳನ್ನ ತಿಳಿದುಕೊಳ್ಳಿ. ಯಾವ ರೀತಿಯಾಗಿ ಅಂತಹ ಆಸ್ತಿಗಳಿಗೆ ಮಗಳಿಗೆ ಆಸ್ತಿಯಲ್ಲಿ ಹಕ್ಕು ಇರ್ತದೆಯೋ ಮತ್ತು ಯಾವ ಸಂದರ್ಭದಲ್ಲಿ ಅಂತಹ ಆಸ್ತಿಗಳಿಗೆ ಮಗಳಿಗೆ ತಂದೆಯ ಆಸ್ತಿಯಲ್ಲಿ ಪಾಲು ಸಿಗುವುದಿಲ್ಲ ಎನ್ನುವ ಬಗ್ಗೆ ಸಂಪೂರ್ಣ ಜ್ಞಾನ ಇಲ್ಲದೆ ಸಾಕಷ್ಟು ಬಾರಿ ಕೋರ್ಟ್ಗೆ ಕೇಸ್ ದಾಖಲಿಸಿ ಹಾಳಾಗಿರುವ ಮಹಿಳೆಯರು ಕೂಡ ಇದ್ದಾರೆ. ಬನ್ನಿ, ನೀವು ಕೂಡ ಮಹಿಳೆಯರಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಅನ್ನು ಮಾಡಿ. ನೀವು ಕೂಡ ಮಹಿಳೆಯರಿಗೆ ಸಮಾನ ದೃಷ್ಟಿಕೋನದಿಂದ ನೋಡುವವರಾಗಿದ್ರೆ ಮತ್ತು ಮಹಿಳೆಯರನ್ನ ಗೌರವಿಸುವವರಾಗಿದ್ರೆ ತಪ್ಪದೆ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಹೆಣ್ಣು ಮಕ್ಕಳ ಗಮನಕ್ಕೆ, ಈ ನಿಯಮಗಳ ಪ್ರಕಾರ ಮಗಳಿಗೆ ತಂದೆಯ ಆಸ್ತಿ ಮೇಲೆ ಹಕ್ಕಿಲ್ಲ, ಕೋರ್ಟ್ಗೆ ನೋ ಯೂಸ್. ಈ ಕಾಯ್ದೆಯು ವಿವಾಹಿತ ಮತ್ತು ಅವಿವಾಹಿತ ಹೆಣ್ಣು ಮಕ್ಕಳಿಗೆ ಅನ್ವಯಿಸುತ್ತೆ. ಇದರ ಅರ್ಥ ಹೆಣ್ಣು ಮಕ್ಕಳು ಈಗ ತಂದೆಯ ಆಸ್ತಿಯಲ್ಲಿ ಪುತ್ರರಂತೆ ಸಮಾನ ಹಕ್ಕುಗಳನ್ನ ಹೊಂದಿದ್ದಾರೆ. ಮದುವೆಯಾದ ಮಗಳಿಗೂ ಕೂಡ ತನ್ನ ತಂದೆಯ ಆಸ್ತಿಯ ಮೇಲೆ ಅದೇ ಹಕ್ಕಿದೆ. ಮದುವೆಯು ಅವಳ ಕಾನೂನಿನ ಅರ್ಹತೆಯ ಮೇಲೆ ಪರಿಣಾಮ ಬೀರೋದಿಲ್ಲ. ಭಾರತದಲ್ಲಿ ಆಸ್ತಿ ಹಕ್ಕುಗಳ ಬಗ್ಗೆ ಅನೇಕರಿಗೆ ತಿಳಿದಿಲ್ಲ. ಹೆಣ್ಣು ಮಕ್ಕಳು ಯಾವಾಗಲೂ ಬೇರೆ ಮನೆಗೆ ಹೋಗ್ತಾರೆ, ವರದಕ್ಷಿಣೆ ಮತ್ತು ಉಡುಗೊರೆಯನ್ನ ಮಾತ್ರ ಪಡೀಬಹುದು ಎಂದು ಭಾವಿಸಲಾಗಿದೆ. ಪುತ್ರರನ್ನ ಕುಟುಂಬದ ವಾರಸುದಾರರೆಂದು ಪರಿಗಣಿಸಲಾಗುತ್ತೆ. ಎಲ್ಲ ಆಸ್ತಿಗೆ ಅರ್ಹರಾಗಿರ್ತಾರೆ. ಇಂದಿನ ಕಾಲದಲ್ಲಿ ಆಸ್ತಿಯ ಮೌಲ್ಯ ಜೀವಕ್ಕಿಂತಲೂ ಹೆಚ್ಚಾಗಿದೆ. ಕುಟುಂಬದಲ್ಲಿ ಸಹೋದರರ ನಡುವೆ, ತಂದೆ ಮಕ್ಕಳ ನಡುವೆ ಮತ್ತು ಈಗ ಹೆಣ್ಣು ಮಕ್ಕಳಿಗೂ ಕೂಡ ಆಸ್ತಿ ಸಿಕ್ಕಿರೋದ್ರಿಂದ ಅವರ ನಡುವೆಯೂ ಆಸ್ತಿ ವಿವಾದಗಳು ಸಾಮಾನ್ಯವಾಗಿವೆ. ಹಿಂದೂ ಉತ್ತರಾಧಿಕಾರ ಕಾಯ್ದೆ ಎರಡ್ ಸಾವಿರದ ಐದು ಹೆಣ್ಣು ಮಕ್ಕಳಿಗೆ ತಂದೆಯ ಆಸ್ತಿಯಲ್ಲಿ ಸಮಾನ ಹಕ್ಕು ನೀಡಿದೆ. ಮೊದಲನೆಯದಾಗಿ ಸ್ವಂತವಾಗಿ ಸಂಪಾದಿಸಿದ ಆಸ್ತಿ.
ತಂದೆ ತನ್ನ ಗಳಿಕೆಯಿಂದ ಆಸ್ತಿಯನ್ನ ಖರೀದಿಸಿದ್ರೆ ಅದರ ಮೇಲೆ ಅವನಿಗೆ ಸಂಪೂರ್ಣ ಹಕ್ಕಿರುತ್ತೆ. ಆ ಆಸ್ತಿಯನ್ನ ಮಾರಾಟ ಮಾಡಲಿ, ಉಡುಗೊರೆಯಾಗಿ ನೀಡಲಿ ಅಥವಾ ಯಾರಿಗಾದ್ರೂ ವಿಲ್ ಮಾಡಲಿ, ಅದು ಅವನ ಇಚ್ಛೆಗೆ ಬಿಟ್ಟಿದ್ದು. ಇದು ಪೂರ್ವಜರ ಆಸ್ತಿಯಲ್ಲದಿದ್ದರೆ ಹೆಣ್ಣು ಮಕ್ಕಳಿಗೆ ಕಾನೂನುಬದ್ಧ ಹಕ್ಕಿಲ್ಲ. ಆದ್ರೆ ತಂದೆ ವಿಲ್ನಲ್ಲಿ ಮಗಳಿಗೆ ಆಸ್ತಿಯನ್ನ ಬರೆದಿದ್ರೆ ಆಕೆಗೆ ಹಕ್ಕು ಸಿಗುತ್ತದೆ. ಇನ್ನು ಎರಡನೆಯದಾಗಿ, ಎರಡ್ ಸಾವಿರದ ಐದಕ್ಕಿಂತ ಮೊದಲು ವಿಭಜನೆ. ಎರಡ್ ಸಾವಿರದ ಐದರ ಮೊದಲು ಪೂರ್ವಜರ ಆಸ್ತಿಯನ್ನ ಕಾನೂನುಬದ್ಧವಾಗಿ ವಿಂಗಡಿಸಿ ನೋಂದಾಯಿಸಿದ್ರೆ ಹೆಣ್ಣು ಮಕ್ಕಳಿಗೆ ಆ ಆಸ್ತಿಯಲ್ಲಿ ಹಕ್ಕು ಒತ್ತಾಯಿಸಲು ಸಾಧ್ಯವಿಲ್ಲ. ನ್ಯಾಯಾಲಯಗಳು ಹಿಂದಿನ ವಿಭಜನೆಯನ್ನ ಮಾನ್ಯವೆಂದು ಪರಿಗಣಿಸಿವೆ. ಆದರೆ ವಿಭಜನೆ ಅಸಮಾನವಾಗಿದ್ದರೆ ಕಾನೂನುಬದ್ಧವಾಗಿ ಪ್ರಶ್ನಿಸಬಹುದು. ಇನ್ನು ಮೂರನೆಯದಾಗಿ, ಉಡುಗೊರೆಯಾಗಿ ನೀಡಿದ ಆಸ್ತಿ. ಪೂರ್ವಜರು ಆಸ್ತಿಯನ್ನು ಯಾರಿಗಾದರೂ ಉಡುಗೊರೆಯಾಗಿ ನೀಡಿದ್ದು ಆ ಉಡುಗೊರೆ ಪತ್ರ ಕಾನೂನುಬದ್ಧವಾಗಿದ್ರೆ ಹೆಣ್ಣು ಮಕ್ಕಳಿಗೆ ಆ ಆಸ್ತಿಯಲ್ಲಿ ಯಾವುದೇ ಹಕ್ಕಿರೋದಿಲ್ಲ. ಕಾನೂನು ಇಂತಹ ಉಡುಗೊರೆಗಳನ್ನು ರದ್ದುಗೊಳಿಸೋದಿಲ್ಲ. ಇನ್ನು ಐದನೆಯದಾಗಿ, ಸ್ವಯಂ ಪ್ರೇರಿತ ನಿರಾಕರಣೆ. ಮಗಳು ತನ್ನ ಆಸ್ತಿಯ ಪಾಲನ್ನ ಸ್ವಯಂ ಪ್ರೇರಿತವಾಗಿ ಬಿಟ್ಟುಕೊಡುವಂತಹ ಒಪ್ಪಂದಕ್ಕೆ ಸಹಿ ಹಾಕಿದ್ರೆ ಆಕೆ ಆ ಆಸ್ತಿಯ ಹಕ್ಕನ್ನ ಕಳೆದುಕೊಳ್ತಾಳೆ. ಉದಾಹರಣೆಗೆ, ಹಣ ಅಥವಾ ಇತರ ವಸ್ತುಗಳಿಗೆ ಬದಲಾಗಿ ಆಕೆ ಒಪ್ಪಿಕೊಂಡ್ರೆ ಆಕೆಯ ಹಕ್ಕು ಮುಕ್ತಾಯಗೊಳ್ಳುತ್ತೆ. ಆದರೆ ಒಪ್ಪಂದವನ್ನ ಒತ್ತಾಯದಿಂದ ಅಥವಾ ಮೋಸದಿಂದ ಸಹಿ ಮಾಡಿಸಿದ್ರೆ ಆಕೆ ನ್ಯಾಯಾಲಯದಲ್ಲಿ ಪ್ರಶ್ನಿಸಬಹುದು. ಇನ್ನು ಆರನೆಯದಾಗಿ, ವಿಲ್ಲಿಂದ ಹೊರಗಿಡುವಿಕೆ. ತಂದೆ ಕಾನೂನುಬದ್ಧ ವಿಲ್ ಬರೆದು ಮಗಳನ್ನ ಆಸ್ತಿಯಿಂದ ಸ್ಪಷ್ಟವಾಗಿ ಹೊರಗಿಟ್ರೆ ಆಕೆಗೆ ಆ ಆಸ್ತಿಯಲ್ಲಿ ಪಾಲು ಸಿಗೋದಿಲ್ಲ. ವಿಲ್ಗೆ ಕಾನೂನು ಆದ್ಯತೆ ನೀಡುತ್ತಾರೆ. ಆದರೆ ವಿಲ್ಲನ್ನ ಮೋಸದಿಂದ ಅಥವಾ ಒತ್ತಡದಿಂದ ರಚಿಸಿದ್ರೆ ಆಕೆ ಅದನ್ನ ಕಾನೂನಿನ ಮೂಲಕ ಸವಾಲು ಮಾಡಬಹುದು. ಇನ್ನು ಆರನೆಯದ್ದು, ಎರಡ್ ಸಾವಿರದ ಐದರ ಹಿಂದೂ ಉತ್ತರಾಧಿಕಾರ ಕಾಯ್ದೆ ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲ ಸಮಾನ ಹಕ್ಕು ಇದೆ. ಆದರೆ ಮೇಲಿನ ಏಳು ಷರತ್ತುಗಳಿಂದಾಗಿ ಈ ಹಕ್ಕು ಕೆಲವೊಮ್ಮೆ ಸೀಮಿತವಾಗುತ್ತೆ. ಆಸ್ತಿ ವಿವಾದಗಳು ಕುಟುಂಬದ ಸಂಬಂಧಗಳನ್ನ ಹಾಳು ಮಾಡುವ ಮೊದಲು ಕಾನೂನು ಸಲಹೆ ಪಡೆದು ಸ್ಪಷ್ಟತೆ ಪಡೆಯೋದು ಒಳಿತು. ಸುಪ್ರೀಂ ಕೋರ್ಟ್ನ ತೀರ್ಪುಗಳು ಈ ವಿಷಯದಲ್ಲಿ ಮಾರ್ಗದರ್ಶನ ನೀಡುತ್ತವೆ.